ಹೆಚ್ಚು ಇಷ್ಟಪಡುವಂಥ ಕಲಾವಿದರು ಅರುಣ್ ಸಾಗರ್ ಅವರೇ, ಅವರ ಶ್ರೀಮತಿ ಅವರಾದಂಥ ಮೀರಾ ಅವರೇ, ಪ್ರೆಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪುಟಾಣಿ ಮಕ್ಕಳೇ, ಪೋಷಕರೇ ಮತ್ತು ಪತ್ರಕರ್ತ ಬಂಧುಗಳೇ, ನಿಜವಾಗ್ಲೂ ಕೂಡ ಬಹಳ ದಿನಗಳಾದ ಮೇಲೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೋಡುವಂಥ ಅವಕಾಶವನ್ನು ಇವತ್ತು ಬೆಂಗಳೂರು ಪ್ರೆಸ್ ಕ್ಲಬ್ ಮತ್ತು ಬಾಲಭವನ ಸೊಸೈಟಿ ಏರ್ಪಾಟ್ ಮಾಡಿದ್ರು. ಅರುಣ್ ಸಾಗರ್ ಅವರು ಆಗಲೇ ಮಾತಾಡ್ತಾ ಹೇಳ್ತಿದ್ರು, ಮಕ್ಕಳು ಹೊರಗಡೆ ಬರಬೇಕು, ಹೊರಗಡೆ ಬರಬೇಕು ಅಂತ. ನಾನು ಆಗಲೇ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ನಮ್ಮ ಮನೆ ಮುಂದೆ ಒಂದು ಲಾರಿ ಕೆಮ್ಮಣ್ಣಿನ ರಾಶಿ ಹಾಕಿದ್ರು. ಅದ್ರ ಮೇಲೆ ಕೂತ್ಕೊಂಡು ಒಬ್ಬ ಹುಡುಗ ಆಟ ಆಡ್ತಾ ಇದ್ದ ಮಣ್ಣಲ್ಲಿ. ಅದೇ ಮಣ್ಣಲ್ಲಿ ನಮ್ಮ ಮಕ್ಕಳೇನಾದ್ರೂ ಆಟ ಆಡಿದಿದ್ರೆ ಎರಡು ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ರು, ಮಣ್ಣಲ್ಲಿ ಏನ್ ಕೆಲಸ ನಿನ್ಗೆ ಅಂತ. ಯಾಕೆ ಅಂತಂದ್ರೆ ಮಕ್ಕಳ ಮನೋಲೋಕ ಕುರುಡಾಗ್ತಾ ಇದೆ. ಕುರುಡು ಮಾಡ್ತಾ ಇರೋದು ಕೂಡ ನಾವೇ, ತಂದೆ ತಾಯಿಗಳು. ಯಾಕೆ ಅಂತಂದ್ರೆ ಅವರ ತಲೆಯಲ್ಲಿ ಏನ್ ತುಂಬಬೇಕು ಅದನ್ನು ತುಂಬ್ತಾ ಇಲ್ಲ, ಅದ್ರ ತ-, ಅವ್ರ ತಲೆನಲ್ಲಿ ಏನ್ ತುಂಬಬಾರದು ಅದನ್ನೆಲ್ಲ ಕೂಡ ನಾವು ತುಂಬ್ತಾ ಇದ್ದೇವೆ. ಜವಾಹರ್ಲಾಲ್ ನೆಹರು ಅವರು ಒಂದು ಮಾತು ಹೇಳಿದ್ರು, ಮಕ್ಕಳು ತೋಟದಲ್ಲಿರುವ ಮೊಗ್ಗುಗಳಂತೆ, ಈ ಮೊಗ್ಗುಗಳನ್ನ ಎಚ್ಚರಿಕೆಯಿಂದ ಪ್ರೀತಿಯಿಂದ ಪೋಷಿಸಬೇಕು, ಆಗಷ್ಟೇ ಜವಾಬ್ದಾರಿಯುತ ನಾಗರಿಕರು ರೂಪುಗೊಳ್ತಾರೆ ಅಂತ. ಇದು ಅತ್ಯಂತ ವೈಜ್ಞಾನಿಕವಾದ ಮಾತುಗಳು. ಅದನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಜವಾಹರ್ಲಾಲ್ ನೆಹರು ಅವರು ನೆಹರು ಅವರು ಎಲ್ಲ ಕಡೆ ಬಾಲಭವನ ಸೊಸೈಟಿಗಳನ್ನ ಆರಂಭ ಮಾಡಿದ್ರು. ಇವತ್ತು ನೀವು ಶನಿವಾರ ಭಾನುವಾರ ಬಂದ್ರೆ ಕಬ್ಬನ್ ಪಾರ್ಕಲ್ಲಿ ಬಾಲಭವನದಲ್ಲಿ ನೂರಾರು ಮಕ್ಕಳು ಆಟ ಆಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ನಾವೆಲ್ಲ ಚಿಕ್ಕಂದಲ್ಲಿ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ, ಜಾಸ್ತಿ ದೂರ ಏನಿಲ್ಲ, ನಾವೆಲ್ಲ ಅಜ್ಜಿ ಹೇಳಿದಂಥ ಕಥೆಗಳನ್ನು ಕೇಳಿ ಬೆಳೆದವರು. ಚಂದಮಾಮ ಆಗಿರ್ಬೋದು, ಬಾಲಮಿತ್ರ ಪುಸ್ತಕಗಳನ್ನ ಓದಿ ಬೆಳೆದವರು. ಆದ್ರೆ ಇವತ್ತೆಲ್ಲ ತಂತ್ರಜ್ಞಾನ ಬೆಳೀತಾ ಬೆಳೀತಾ ಅದೆಲ್ಲವನ್ನು ನಾವು ಕೂಡ ಕಳ್ಕೊಳ್ತಾ ಇದ್ದೀವಿ. ಇವತ್ತು ಮಕ್ಕಳ ಮುಂದೆ ನಾವು ಮೊಬೈಲ್ ಕೊಟ್ಟಿದ್ದೀವಿ. ಮೊದಲು ಮಕ್ಕಳ ಸ್ಕೂಲ್ ಮನೆಯಲ್ಲವೇ ಅಂತ ಹೇಳ್ತಾ ಇದ್ರು, ಈಗ ಮಕ್ಕಳ ಸ್ಕೂಲ್ ಮೊಬೈಲ್ನಲ್ಲಿ ಅನ್ನೋ ಥರ ಆಗಿದೆ. ಎಲ್ಲ ವಿಡಿಯೋ ಗೇಮ್ ಚಟಕ್ಕೆ ಬಿಟ್ಟಿದ್ದಾರೆ. ನೀವು ಮಗು ಎಷ್ಟೇ ಗಲಾಟೆ ಮಾಡ್ತಾ ಇರಲಿ, ಅವ್ನ ಕೈಗೆ ಒಂದು ಮೊಬೈಲ್ ಕೊಟ್ಟು ಒಂದು ಕಾರ್ಟೂನ್ ಹಾಕೊಟ್ಬಿಡಿ, ಬಹಳ ಆರಾಮಾಗಿ ಒಂದು ಕಡೆ ಕುತ್ಕೊಂಡು ಇದ್ಬಿಡ್ತಾನೆ. ನಾನು ಹಲವಾರು ಸತಿ ಹೇಳಿದ್ದೀನಿ, ಹಿಂದೆ ಎಲ್ಲ ತಂದೆ ತಾಯಿಗಳು ಮಕ್ಕಳು ಊಟ ಮಾಡ್ಬೇಕಾದ್ರೆ ಕಂಕ್ಲಲ್ಲಿ ಇಟ್ಕೊಂಡು ಸೂರ್ಯ ನೋಡು, ಚಂದ್ರ ನೋಡು, ನಕ್ಷತ್ರ ನೋಡು ಅಂತ ಇದ್ರು. ಇವತ್ತು ಕಂಕ್ಲಲ್ಲಿ ಇಟ್ಕೊಂಡು ಮೊಬೈಲ್ ಒಂದು ಕೊಟ್ಬಿಡ್ತಾರೆ ಕೈಗೆ, ಅದರ ಪಾಡಿಗೆ ತಿಂತಾ ಇರುತ್ತೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಅದು ಏನ್ ನಾನು ಏನ್ ತಿಂತಾ ಇದ್ದೀನಿ ಅನ್ನೋದು ಕೂಡ ಆ ಮಕ್ಕಳು ಗಮನಿಸಲ್ಲ. ಹೀಗಾಗಿ ಎಲ್ಲೋ ಒಂದ್ ಕಡೆ ನಾವು ನಮ್ಮ ಸಂಸ್ಕೃತಿಯನ್ನ, ಮಾನವೀಯ ಮೌಲ್ಯಗಳನ್ನ ಕಳ್ಕೊಳ್ತಾ ಇದ್ದೀವಿ. ಅದನ್ನ ಮಕ್ಕಳಲ್ಲಿ ತುಂಬುವಂತ ಕೆಲಸವನ್ನ ಮಾಡಬೇಕಾದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಯಾಕೆ ಅಂತಂದ್ರೆ ಹಿಂದೆ ಎಲ್ಲ ನಾವು ಮನೆ ಸೇರ್ತಾ ಇದ್ದಿದ್ದೆ ಕತ್ಲಾದ್ಮೇಲೆ, ಯಾವುದೋ ಕೆರೆನಲ್ಲೋ ಬಾವಿನಲ್ಲೋ ಕುಂಟೆನಲ್ಲೋ ಈಜಾಡ್ಕೊಂಡು ಕೆರೆ ನೀರು ಬಾವಿ ನೀರು ಕುಡ್ಕೊಂಡು ಆಟ ಆಡ್ತಾ ಇದ್ವಿ. ಇವತ್ತು ನಾವು ಕುಡಿಯೋಕೆ ಫಿಲ್ಟರ್ ನೀರೇ ಬೇಕು, ಬಿಸ್ಲೇರಿ ವಾಟ್ರೇ ಬೇಕು. ಇನ್ನ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ಮುದ್ದೆ, ಉಪ್ಸಾರು, ಬತ್ಸಾರು ಅದೆಲ್ಲ ಯಾರು ಕೇಳಂಗೆ ಇಲ್ಲ. ಈಗ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ಬೇಕು ಅಂದ್ರೆ ಪಿಜ್ಜಾ ಬೇಕು, ಬರ್ಗರ್ ಬೇಕು, ಇಷ್ಟೇ. ಎಷ್ಟ್ ಜನಕ್ಕೆ ಇವತ್ತು ಚಿತ್ರಾನ್ನ ಗೊತ್ತು, ಎಷ್ಟ್ ಜನಕ್ಕೆ ಇವತ್ತು ಉಪ್ಪಿಟ್ಟು ಗೊತ್ತು, ಅದು ಯಾವುದು ಕೂಡ ಗೊತ್ತಿಲ್ಲ. ನಾವು ಕ್ರಮೇಣ ಮಕ್ಕಳನ್ನ ಆಧುನಿಕತೆಯ ಜಗತ್ತಿಗೆ ಕರ್ಕೊಂಡು ಹೋಗ್ತಾ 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 ಅವ್ರನ್ನ ಬೇರೆ ಮಾನವರಾಗಿ ನಾವು ಇವತ್ತು ಅವ್ರನ್ನ ರೂಪ್ ಮಾಡ್ ರೂಪುಗೊಳಿಸ್ತಾ ಇದ್ದೇವೆ. ಹೀಗಾಗಿನೇ ಮಕ್ಕಳಲ್ಲಿ ಇವತ್ತು ನೀವು ಕೇಳ್ಬೋದು, ನಮ್ಮ ಮಗ ಎಸ್ ಎಲ್ ಸಿನಲ್ಲಿ ಟಾಪರು, ಪಿ ಯು ಸಿನಲ್ಲಿ ಟಾಪರು ಅಂತ. ಅವನು ಶಿಕ್ಷಣದಲ್ಲಿ ಹೆಚ್ಚು ಅಂಕಗಳನ್ನು ತಗೋಬೋದು, ಅದಕ್ಕಿಂತ ಹೆಚ್ಚಾಗಿ ಅವನ ಜೀವನದಲ್ಲಿ ಎಷ್ಟು ಅಂಕಗಳನ್ನು ತಗೋತಾನೆ ಅನ್ನೋದು ಮುಖ್ಯ. ಇವತ್ತು ನೋಡಿ, ಎಸ್ ಎಲ್ ಸಿ ಟಾಪರ್ ಆಗಿರ್ಬೋದು, ಪಿ ಯು ಸಿ ಟಾಪರ್ ಆಗಿರ್ಬೋದು, ಬಟ್ ಅವನ ಬದುಕಿನಲ್ಲಿ ಯಾವ ರೀತಿಯ ಜೀವನವನ್ನು ಸಾಗಿಸ್ತಾನೆ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಹೀಗಾಗಿ ನಾವು ಮಕ್ಕಳಲ್ಲಿ ಮೊದಲು ಬೆಳೆಸಬೇಕಾಗಿರೋದು ಮಾನವೀಯ ಮೌಲ್ಯಗಳ ಬಗ್ಗೆ ಹೇಳ್ಕೊಡ್ಬೇಕು, ನೈತಿಕ ಮೌಲ್ಯಗಳ ಬಗ್ಗೆ ಹೇಳ್ಬೇಕು, ಮಾನವೀಯತೆ ಬಗ್ಗೆ ನಾವು ಹೇಳ್ಕೊಡ್ಬೇಕು. ನಾನು ಬರ್ತಾ ಮೊನ್ನೆ ಉಪೇಂದ್ರ ಅವರದ್ದು ಒಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ ಫೇಸ್ಬುಕ್ಕಲ್ಲಿ. ಒಂದು ಮನೆಗೆ ಒಬ್ಬ ಕಳ್ಳ ಬರ್ತಾನೆ, ಹಸು ಕದಿಬೇಕು ಅಂತ ಇಬ್ಬರು ಕಳ್ಳರು ಬರ್ತಾರೆ. ಒಬ್ಬ ಕಳ್ಳ ಏನ್ ಮಾಡ್ತಾನೆ, ಹಸು ಕುತ್ತಿಗೆಯಲ್ಲಿರೋ ಗಂಟೆ ಎತ್ಕೊಂಡು ಒಂದ್ ದಿಕ್ಕಿಗೆ ಹೋಗ್ತಾನೆ, ಇನ್ನೊಬ್ಬ ಕಳ್ಳ ಹಸುನ್ ಕರ್ಕೊಂಡು ಇನ್ನೊಂದ್ ದಿಕ್ಕಿಗೆ ಹೋಗ್ತಾನೆ. ಆ ಹಸು ಮಾಲೀಕ ಬಂದು ಏನ್ ಮಾಡ್ತಾನೆ, ಗಂಟೆ ಸೌಂಡ್ ಎಲ್ಲಿ ಬರ್ತಾ ಇರುತ್ತೆ ಆ ದಿಕ್ಕಿಗೆ ಹೋಗಿ ಸ್ಟಾರ್ಟ್ ಮಾಡ್ತಾನೆ. ಅಂದ್ರೆ ಇವತ್ತು ನಾವು ಗಂಟೆ ಕಡೆ ಓಡ್ತಾ ಇದೀವಿ. ಗಂಟೆ ಯಾವುದು ಅಪ್ಪ ಅಂತಂದ್ರೆ ಇದೇನೆ, ಜಾತಿ, ಧರ್ಮ, ದ್ವೇಷ, ಅಸೂಯೆ. ಇದು ಹಸು ಯಾವ್ದಪ್ಪ ಅಂತಂದ್ರೆ ಮಾನವೀಯ ಮೌಲ್ಯಗಳು. ನಾವು ಮಾನವೀಯ ಮೌಲ್ಯಗಳನ್ನ ಕಳ್ಕೊಳ್ತಾ ಇದ್ದೀವಿ. ನಾವು ಬೆಳೀತಾ ಬೆಳೀತಾ ತಂತ್ರಜ್ಞಾನ ಬೆಳೀತಾ ಬೆಳೀತಾ ಮೇಲೆ ಹೋಗ್ತಾ ಇದೀವಿ ಹೊರತು ತಂತ್ರಜ್ಞಾನದಲ್ಲಿ ನೈತಿಕವಾಗಿ ನಾವು ಇವತ್ತು ಕೆಳಗಡೆ ಹೋಗ್ತಾನೆ ಇದ್ದೀವಿ. ಇವತ್ತು ಎಷ್ಟೋ ಮಕ್ಕಳು ಇವತ್ತು ಓದಿ ವಿದ್ಯಾವಂತರಾಗಿ ವಿದೇಶಗಳಿಗೆ ಹೋಗಿ ವ್ಯಾಸಂಗ ಮಾಡ್ತಾರೆ, ಆದರೆ ತಂದೆ ತಾಯಿಗಳನ್ನು ಅವರು ದೂರ ಮಾಡ್ಕೊಳ್ತಾ ಹೋಗ್ತಾರೆ. ಇವತ್ತು ಬೆಂಗಳೂರಿನಲ್ಲಿ ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಮಕ್ಕಳು ದೊಡ್ಡವರಾಗಿ ಬೆಳೀತಾ ಬೆಳೀತಾ ಎತ್ತೋರು ಕೂಡ ಅವ್ರಿಗೆ ಹೊರೆ ಅಂತ ಅನ್ನಿಸ್ಬಿಡ್ತಾರೆ. ಹೀಗಾಗಿ ಮಕ್ಕಳಲ್ಲೂ ಕೂಡ ಅಷ್ಟೇನೆ, ನಾನು ನನ್ನದು, ನನ್ನ ತಂದೆ, ನನ್ನ ತಾಯಿ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ತಾತ, ಅಜ್ಜಿ ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ನಾವು ಹಿಂದೆ ಹಳ್ಳಿಗಳಲ್ಲಿ ಒಂದು ಅಡುಗೆ ಮನೆ, ಒಂದು ಹಾಲು, ಹತ್ತತ್ತು ಜನ ಮಲ್ಗೋರು. ಈಗ ಅರುಣ್ ಸರ್ ಹೇಳ್ತಿದ್ರು, ನಾಯಿ ಚಿಕ್ಕ ಜಾಗ ಸಿಕ್ಕಿದ್ರು ಸಾಕು, ಅದಕ್ಕೆ ಅಡ್ಜಸ್ಟ್ ಆಗಿ ಮಲ್ಗತ್ತೆ ಅಂತ. ಒಂದ್ ಕೋಣೆನಲ್ಲಿ ಮಲಗಿದ್ರು ಹತ್ತು ಜನ, ಹದಿನೈದನೇ ಜನ. ಇವತ್ತು ನಾವೇನಾಗಿದೆ, ಎಲ್ಲ ಯಾವುದೇ ಮನೆ ನೋಡ್ಬೇಕಾದ್ರೂ ಎಷ್ಟು ಬೆಡ್ರೂಮ್ ಇದೆ ಅಂತ ಕೇಳ್ತೀವಿ ನಾವು. ಸಿಂಗಲ್ ಬೆಡ್ರೂಮಾ, ಡಬಲ್ ಬೆಡ್ರೂಮಾ, ತ್ರಿಬಲ್ ಬೆಡ್ರೂಮಾ ಅಂತ. ಒಂದ್ ಮನೆಗೆ ಹೋಗಿ ತಂದೆ ತಾಯಿ ಒಂದ್ ರೂಮಲ್ಲಿ ಇರ್ತಾರೆ, ಇಬ್ಬರು ಮಕ್ಕಳಿದ್ರೆ ಮಕ್ಕಳು ಒಂದೊಂದು ರೂಮಲ್ಲಿ ಒಂದೊಂದು ಮಕ್ಳು ಇರ್ತಾರೆ. ಅವ್ರ ಕನೆಕ್ಟಿವಿಟಿನೇ ಇರಲ್ಲ. ಒಂದ್ ರೂಮಿ ಆ ತಂದೆ ತಾಯಿ ಮಾತಾಡ್ಬೇಕಂದ್ರೆ ಮೊಬೈಲಲ್ಲೇ ಮಾತಾಡ್ಕೊಂತಾರೆ, ರಾತ್ರಿ ಬೆಳಗ್ಗೆ ಏನ್ ತಿಂಡಿ ಮಾಡ್ಬೇಕು ಅಂತ ಮೊಬೈಲಲ್ಲೇ ಕೇಳ್ತಾರೆ. ಹಿಂಗಾಗಿ ಒಂದ್ ಕಡೆ ಬಾಂಧವ್ಯ ಕೂಡ ಎಲ್ಲೋ ಸಡಿಲಾಗ್ತಾ ಹೋಗ್ತಾ ಇದ್ದೇವೆ. ಇಂಥ ಬಾಂಧವ್ಯವನ್ನ ಗಟ್ಟಿ ಮಾಡುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚಾಗಿ ನಾವು ಆಯೋಜನೆ ಮಾಡಬೇಕು. ಮಕ್ಕಳನ್ನ ಬಿಡಿ, ಆಟ ಆಡಕ್ ಬಿಡಿ, ಬಿಸ್ಲಿಕ್ ಬಿಡಿ, ಮರಗಳ ಕೆಳಗೆ ಆಟ ಆಡಕ್ ಬಿಡಿ. ಎಷ್ಟೋ ಜನ ಮಕ್ಕಳಿಗೆ ಇಲ್ಲಿರೋ ಗಿಡ ಮರಗಳ ಹೆಸರೇ ಗೊತ್ತಿರೋದಿಲ್ಲ, ಮಾವಿನ ಹಣ್ಣು ಹೆಂಗ್ ಬಿಡುತ್ತೆ ಗೊತ್ತಿಲ್ಲ, ರಾಗಿ ಹೆಂಗ್ ಬೆಳೀತಾರೆ ಗೊತ್ತಿರೋದಿಲ್ಲ. ಅದೆಲ್ಲವನ್ನು ಕೂಡ ನೀವು ಕಳ್ಸ್ಕೋಬೇಕು. ಮಕ್ಕಳಲ್ಲಿ ಯಾವತ್ತು ಗ್ರಾಮೀಣ ಸೊಗಡು ಯಾವತ್ತು ಬರುತ್ತೆ ಮಕ್ಕಳಲ್ಲಿ, ಅವರು ಗಟ್ಟಿ ಆಗ್ತಾರೆ. ನೀವು ನಗರದಲ್ಲಿ ಬೆಳೆಯುವಂತ ಮಕ್ಕಳಿಗೂ ಹಳ್ಳಿಗಳಲ್ಲಿ ಬೆಳೆಯುವಂತ ಮಕ್ಕಳಿಗೂ ನೋಡಿ, ಇವತ್ತು ಹಳ್ಳಿ ಪ್ರದೇಶದಲ್ಲಿ ಮಕ್ಕಳು ಕೆರೆ, ಬಾವಿ, ಕಟ್ಟೆ, ಮಣ್ಣು ಎಲ್ಲ ಆಟ ಆಡ್ತಾ ಇರ್ತಾರೆ. ಅವ್ರು ನೋಡಿ ಜ್ವರನೇ ಬರಲ್ಲ.
ಇಲ್ಲಿ ತಣ್ಣೀರು ಕುಡಿದ್ರೆ ಶೀತ ಆಗತ್ತೆ, ಬಿಸಿನೀರು ಕುಡಿದ್ರೆ ಉಷ್ಣ ಆಗತ್ತೆ. ಆ ಥರ ಪರಿಸರದಲ್ಲಿ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ವಿ. ಹೀಗಾಗಿ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚಾಗಿ ಬೆಳೆಸ್ದಾಗ ನಡೆಸಿದಾಗ ಮಕ್ಕಳು ಹೊರಗಡೆ ಬರೋಕ್ಕೆ ಅನುಕೂಲ ಆಗುತ್ತೆ, ಮತ್ತೆ ಅವರಲ್ಲಿನ ಪ್ರತಿಭೆ ಕೂಡ ಆಚೆ ತರೋದಕ್ಕೆ ಅವಕಾಶ ಆಗುತ್ತೆ. ಇವತ್ತು ಅರುಣ್ ಸಾಗರ್ ಅವರು ನೋಡ್ತಾ ಇದ್ದೆ ಕಾರ್ಯಕ್ರಮ, ಎಂಥ ಅದ್ಭುತ ಕಲಾವಿದರು, ಮಕ್ಕಳಲ್ಲಿ ಮಕ್ಕಳಾಗಿ ಅವರು ಈ ಕಾರ್ಯಕ್ರಮವನ್ನ ನಡ್ಸ್ಕೊಡ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೂ ಕೂಡ ತಂದೆ ತಾಯಿಗಳಿಗೂ ಕೂಡ ಕೊರತೆ ಇದೆ ಇಂಥದ್ದೊಂದು ಕಾರ್ಯಕ್ರಮ ಬೇಕು ಅಂತ. ಹೀಗಾಗಿ ಪ್ರೆಸ್ ಕ್ಲಬ್ನವರು ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಮೊಬೈಲ್ಗಳಿಂದ ಮತ್ತೆ ಟಿವಿಗಳಿಂದ ಮಕ್ಕಳನ್ನ ದೂರ ಇಡಿ. ನಿಮ್ಮ ಮಡಿಲಲ್ಲಿ ಇಟ್ಕೊಂಡು ಬೆಳೆಸಿ. ಮಡಿಲಿನಲ್ಲಿ ಮಗು ಮಲಗಿದಾಗ ಅವನ ಕಷ್ಟ ಹೇಳ್ಕೊಳ್ತಾನೆ, ಅವನ ದುಃಖ ಹೇಳ್ಕೊಳ್ತಾನೆ, ಅವನ ಸುಖ ಹೇಳ್ಕೊಳ್ತಾನೆ. ನೀವು ಟಿವಿ ಮುಂದೆ ಕೂತ್ರೆ ಅವನು ಯಾವ ಕಷ್ಟ ಸುಖನೂ ಅವನಿಗೆ ಅರ್ಥ ಆಗೋದಿಲ್ಲ. ಟಿವಿ ನೋಡಿ ಕಲಿತಾನೆ, ಮೊಬೈಲ್ ನೋಡಿ ಕಲಿತಾನೆ. ಮಕ್ಕಳು ನಿಮ್ಮನ್ನು ನೋಡಿ ಕಲಿಬೇಕು, ತಂದೆ ತಾಯಿಗಳನ್ನ. ಒಬ್ಬ ತಂದೆ ಆಗಿರ್ಬೋದು, ಒಬ್ಬ ತಾಯಿ ಆಗಿರ್ಬೋದು, ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಬೆಳೆಸ್ತಾರೆ. ತಂದೆ ತಾಯಿ ತಮ್ಗೆ ಅರ್ಕಲ್ ಬಟ್ಟೆ ಹಾಕೊಂಡಿದ್ರು ಕೂಡ ಹಬ್ಬ ಬಂತು ಅಂದ್ರೆ ಮಕ್ಕಳಿಗೆ ಹೊಸ ಬಟ್ಟೆ ಕೊಡ್ತಾರೆ. ಅದ್ರ ಬಗ್ಗೆ ಅವ್ರಿಗೆ ಹೇಳ್ಕೊಡ್ಬೇಕು. ನಾವು ದೊಡ್ಡನಾಗಿ ನಮ್ಮನ್ನೆಲ್ಲ ನೋಡ್ಕೋಬೇಕು ಅಂತ ಯಾವ ತಂದೆ ತಾಯಿ ಕೂಡ ಅಪೇಕ್ಷೆ ಪಡೋದಿಲ್ಲ. ಏನೋ ಇರೋದ್ರಲ್ಲಿ ನಮ್ಮ ಮಗ ದೊಡ್ಡವನಾಗಿ ಬೆಳೆದು ಒಳ್ಳೆ ಕೆಲ್ಸಕ್ಕೆ ಹೋಗ್ಲಿ ಅಂತ. ಆಸ್ತಿ ಪಾಸ್ತಿ ಮಾಡೋದ್ರ ಬಗ್ಗೆ ಅವ್ರಿಗೆ ಹೇಳ್ಕೊಡ್ಬಿಡಿ, ಮೌಲ್ಯಗಳನ್ನು ಹೇಳ್ಕೊಡಿ. ದೊಡ್ಡವನಾದ್ಮೇಲೆ ಹೆಂಗ್ ಬಾಳ್ಬೇಕು ನೀನು, ಸಂಬಂಧಗಳಿಗೆ ಎಷ್ಟು ಬೆಲೆ ಕೊಡಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡಿ. ಅವಾಗ ನಿಮ್ಮ ಮಗ ಸಮಾಜಕ್ಕೆ ಆಸ್ತಿ ಆಗ್ತಾನೆ. ಅವನ ಆಸ್ತಿ ಪಾಸ್ತಿ ಮಾಡಿದ್ರೆ ನಿಮ್ಮ ಮನೆಗೆ ಆಸ್ತಿ ಆಗ್ತಾನೆ ಹೊರತು ಸಮಾಜಕ್ಕೆ ಅವನ ಆಸ್ತಿ ಆಗಲ್ಲ. ಸಮಾಜಕ್ಕೆ ಯಾವ ರೀತಿ ಆಸ್ತಿ ಆಗ್ಬೇಕು ಅನ್ನೋದನ್ನ ಅವ್ನಿಗೆ ಹೇಳ್ಕೊಡ್ಬೇಕು. ದುಡಿದದ್ದು ಸ್ವಲ್ಪ, ಉಳಿದದ್ದು ಸರ್ವಸ್ವರಿಗೂ ಅನ್ನೋದನ್ನ ಅವ್ರಿಗೆ ಹೇಳ್ಕೊಡ್ಬೇಕು. ಇಷ್ಟು ಮಾತುಗಳನ್ನು ಹೇಳ್ತಾ ಒಂದೊಂದೊಳ್ಳೆ ಅದ್ಭುತ ಕಾರ್ಯಕ್ರಮದಲ್ಲಿ ಇವತ್ತು ನನ್ನ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪ್ರೆಸ್ ಕ್ಲಬ್ ಮತ್ತೆ ಬಾಲ್ಭವನ ಸೊಸೈಟಿಯ ಅಧ್ಯಕ್ಷರುಗಳಿಗೆ ವಂದನೆಗಳನ್ನು ಸಲ್ಲಿಸ್ತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.